ತಂಗಂ ಗ್ಯಾಂಗ್ ಅಂದ್ರೆ ಆ ಕಡೆ ಆ ಭಾಗದಲ್ಲೆಲ್ಲ ತುಂಬಾ ನೊಟೋರಿಯಸ್. ನಾವು ಒಂದ್ಸಲಿ ಯಾವ್ದೋ ಕೇಸಲ್ಲಿ ಆತನ ಹಿಡ್ಕೊಂಡ್ವಿ ಹೋಗಿ, ತಂಗಮ್ಗೆ ಬೇಕಾಗಿದ್ದ ನಮ್ಗೆ ಇಲ್ಲಿ ಯಾವ್ದೋ ಕೇಸಲ್ಲಿ ಹಿಡ್ಕೊಂಡು ಬಂದಾಗ ಪೊಲೀಸ್ ಸ್ಟೇಷನ್ ಅವ್ರಲ್ಲೇ ಈಚೆ ಹೊರ್ಟೋಗ್ಬಿಟ್ಟಿದ್ರು. ನಾವು ಅವ್ರಿಗೆ ಬಡಿತೀವಿ, ಅವ್ನು ನಮ್ಮನ್ನ ಬಿಡ್ತಾನ ಸರ್, ನೀವು ಹೊಡೆದ್ಬಿಟ್ಟು ಹೋಗ್ಬಿಟ್ರೆ ಅನ್ನೋ ಮಟ್ಟಕ್ಕೆ.
ನಿನ್ನ ಚಿಂತ್ಯಾಗ ಇರತನ ಹಗಲೆಲ್ಲ, ನಿನ್ನ ಬಿಟ್ಟರ ಬ್ಯಾರೆ ಚಿಂತಿಲ್ಲ ಮೊದಲಿ.
ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತು ಕೂಡ ಒಳ್ಳೆ ಒಳ್ಳೆ ಕುರಿಗಳು ಬಂದವು. ನನಗೆ ಕಾಮೆಂಟ್ ಮಾಡಿದ್ರಿ, ಅಣ್ಣ ರೂಮಲ್ಲಿ ಯಾವಾದರೂ ಒಳ್ಳೆ ಕುರಿ ಬಂದಿದ್ರೆ ವಿಡಿಯೋ ಮಾಡಿ ಹಾಕಿ ಅಣ್ಣ, ಭಾಳ ದಿನ ಆಯಿತು ಅಂತಂದು. ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಬಂದು ನಾಲ್ಕಲ್ಲು. ಇದು ಬಂದು ನಾಲ್ಕಲ್ಲು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ ಕುರಿ, ಸೈಜು ಗೀಜು. ಇದು ನಮ್ದು ಇದೆಯಲ್ಲ ಮರಿದು, ಇದು ಕೊಡಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ನಾಲ್ಕಲ್ಲಿದು. ಸೈಜು ಗೀಜು ತುಂಬ ಚೆನ್ನಾಗಿದೆ ಕುರಿ. ಇದು 3 ರೌಂಡು 4 ರೌಂಡ್ ಹಿಂಗೆ ಆಡಿದೆ ಕುರಿ. ಮತ್ತು ಇದು ಆರಲ್ಲಿ ನೋಡಿದ್ದೀರಲ್ಲ, ಅದೇ ಇದು. ಒಂದು ನಾಲ್ಕಲ್ಲು ನೋಡಿದ್ರಲ್ಲ, ಒಂದೇ ನಾಲ್ಕಲ್ಲು. ಇದು ಒಂದು ಚೆನ್ನಾಗಿ ಬಂದು ನೋಡಿ ಫ್ರೆಂಡ್ಸ್, ಬಿಗ್ ಸೈಜು, ತುಂಬ ಚೆನ್ನಾಗಿದೆ ಸೈಜು. ಇಂಥ ಕುರಿಗಳನ್ನ ತಗೊಂಡು ರೆಡಿ ಮಾಡ್ಕೊಂಡ್ರೆ ಒಳ್ಳೆ ಕಣ ಮಾಡ್ಬೋದು, ಸುಮ್ಮನೆ ದೊಡ್ಡ ರೊಕ್ಕ ಹಾಕೋದ್ಕಿಂತ. ಇದು ಒಂದು ಓಪನ್ನು. ಇದು ಒಂದು ಓಪನ್ನು. ಇದು ಒಂದು ಹಾರಲ್ ಫ್ರೆಂಡ್ಸ್ ನೋಡಿ, ಇದು ಗಡ್ಡಿ ಚೆನ್ನಾಗಿದೆ. ಇವು ಹೊಸ ಬಂದಿರತಕ್ಕಂಥ ಕುರಿಗಳು ಇವೆಲ್ಲ ಇದ್ವಲ್ಲ ಹಳೆ ನೋಡಿದ್ದೀರಾ. ಇದು ಹಳೆ ವಿಡಿಯೋದಲ್ಲಿ ಹಾಕಿದ್ದೆ ಕುರಿ. ಇದನ್ನು ಹಳೆ ವಿಡಿಯೋದಲ್ಲಿ ಹಾಕಿದ್ದೆ, ಇದನ್ನು ಕೂಡ ನೋಡಿದ್ದೀರಾ. ಇದನ್ನು ಹಳೆ ವಿಡಿಯೋದಲ್ಲಿ ಹಾಕಿದ್ದೆ. ಇದೂ ಹಳೆದೇ ರೂಮಿಗೆ.
ಇದೂ ಹಳೇದೆ. ಹೊಸದು ಒಂದು ಏನು ಗೊತ್ತಾ, ಕಂಟಿನ್ಯೂ ಕಣ ಮಾಡಿರ್ತಕ್ಕಂಥ ಒಂದು ಎಂಟಲ್ಲಿ ಕುರಿ ಬಂದಿದೆ ನೋಡಿ. ಯಾರಾದರೂ ಮನಸ್ಸು ಮಾಡೋರಿದ್ದರೆ ನನಗೆ ಫೋನ್ ಮಾಡಿ. ಕಂಟಿನ್ಯೂ ಕಣ ಮಾಡಿದೆ. ಲಾಸ್ಟ್ ಟೈಮ್ ಏನು ಗಜಿನಿ ಹರಿಹರದಲ್ಲಿ ಬೈಕ್ ಹೊಡಿತಲ್ಲ, ಗಜಿನಿ ಜೊತೆಗೆ ಆಡಿಬಿಟ್ಟು ಸೆಕೆಂಡ್ ಆಗಿದೆ ಕುರಿ. ಕುರಿ ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಇದೆ. ಇದು ಎಂಟಲ್ಲು ಕಂಟಿನ್ಯೂ ಕಣ ಹೊಡೆದಿರೋ ಕುರಿ ಇದು. hunting group bheema ಅಂತಂದು ಭಾರಿ ಒಳ್ಳೆ ಕುರಿ ಇದು. ಇವತ್ತು ನಮಗೆ ಮದಣ್ಣವ್ರು ಕೊಟ್ಟಿರ್ತಾರೆ ಇದನ್ನು. ಇಂಥ ಕುರಿಗಳನ್ನ ತಗೊಂಡು ರೆಡಿ ಮಾಡ್ಕೊಂಡ್ರೆ ಕಣ ಹೊಡಿಬಹುದು ನೀವು. ಯಾಕಪ್ಪ ಅಂದರೆ ಸಿಗಲ್ಲ ಕುರಿಗಳು, ಕುರಿಗಳು ಸಿಗಲ್ಲ, ಸಿಕ್ಕಾಗ ತಗೊಂಬಿಡ್ಬೇಕು ಅಷ್ಟೇ. ನಾವು ಅಷ್ಟಂತ ಹೇಳ್ತೀವಿ. ಕುರಿ ನೋಡಿ ಪ್ಯಾಟ್ರನ್, ಗಡ್ಡಿ ಗಿಡ್ಡಿ ಚೆನ್ನಾಗಿದೆ ಕುರಿ ಇದು. ಈ ಕುರಿ ಮಾಹಿತಿ ಬಂದು ನನ್ನ ಕಣ್ಣು ಮುಂದೆನೆ 3 ಕಣ ಫಸ್ಟ್ ಆಗಿದೆ ಇದು ಕುರಿ. ಕಣ್ಣು ಮುಂದೆನೆ 3 ಕಣ ಫಸ್ಟ್ ಆಗಿದೆ. ಆಮೇಲೆ ಇದಕ್ಕೆ ಹೊರಗಡೆ ಆಟ ಕೂಡ ಆಡಿಸಿದ್ದಾರೆ, ಅಲ್ಲಿ ಕೂಡ ಪ್ರೈಸ್ ಮಾಡಿದೆ. ಈ ಕುರಿ ಒಂದು ಕುರಿ ಜೊತೆಗೂ ಓಡೋಗಿಲ್ಲ ನೋಡ್ರಿ. ನಾವು ನೋಡ್ದಂಗೆ ಒಂದು ಕುರಿ ಜೊತೆಗೂ ಓಡೋಗಿಲ್ಲ ಇದು. ಈ ಕುರಿ ಒಂದು ಕುರಿ ಜೊತೆಗೆ ಈ ಕುರಿ ಓಡೋಗಿಲ್ಲ. ಇದು ಏನಾದರೂ ಓಡೋಗಿರೋ ವಿಡಿಯೋ ಇದ್ದರೆ ನಮಗೆ ಅಪ್ಲೋಡ್ ಮಾಡಬಹುದು ನೀವು. ಹೌದಾ ಫ್ರೆಂಡ್ಸ್? ಮತ್ತು ನರದ್ದು ಹೇಳಿದ್ರಿ ಲಾಸ್ಟ್ ಟೈಮು, ಅಣ್ಣ ನರ ಬರ್ತಾ ಇದೆ, ನರಕ್ಕೆ ಏನು ಮಾಡಬೇಕು, ನರ ಹೋಗ್ಬೇಕಂದ್ರೆ ಏನು ಮಾಡಬೇಕು ಅಂತಂದು. ನರ ಬಂದರೆ ನರನ ನೋಡ್ರಿ, ನರ ದಪ್ಪ ಇದೆನೋ ತೆಳ್ಳಗಿದೇನೋ ಅಂತ. ಯಾಕಂದರೆ ಕೊಂಬುಗಡ್ಡಿ ದಪ್ಪ ಬಿಡ್ಬೇಕಾದ್ರೆ ನರ ಬಿಡ್ತಾ ಇರುತ್ತೆ. ಅದು ಎಲ್ಲ ಕುರಿಗೆ ಬಂದಿರಲ್ಲ. ಕೊಂಬುಗಡ್ಡಿ ಏನು ದಪ್ಪ ಬರ್ತಾ ಇರುತ್ತಲ್ಲ, ಅಂಥ ಕುರಿಗಳಿಗೆ ಮಾತ್ರ ನರ ಬರ್ತಾ ಇರುತ್ತೆ. ಆ ನರ ಆಡ್ಬಿಟ್ಟು ಹೋಗ್ಬೋದು, ಇಲ್ಲಪ್ಪ ಅಂದರೆ ನೀವಾಗೆ ತೆಗಿಬೋದು. ಯಾವತ್ತೂ ಸುಡಬೇಡಿ ನರನ. ನರ ನೀವು ಯಾವಾಗ ಸುಡ್ತೀರಾ ಅಲ್ಲಿಗೆ ಕೊಂಬು ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೆ ಹೇಳೋದು, ಯಾವತ್ತು ನರ ಮಾತ್ರ ನರನೈತಲ್ಲ ಯಾವತ್ತು ಸುಡಬೇಡಿ. ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಯಾರ್ಯಾದರೂ ಅಂತರಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾನು ತಿಳಿಸ್ತೀನಿ ನರ ಯಾವ ರೀತಿ ರಿಮೂವ್ ಮಾಡೋದು ಅಂತಂದು. ದಯವಿಟ್ಟು ನರನ ಯಾರು ಸುಡಬೇಡಿ. ಏನಾದರೂ ಕುರಿಗಳ ಬಗ್ಗೆ ಸಮಸ್ಯೆ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಮಗೆ ಗೊತ್ತಿರೋ ವಿಷಯನ ಹೇಳ್ತೀವಿ. ಅದೇ ರೀತಿ Kiran Sheep Loversಗೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends, thank you.